ಮಾನ್ಯ ನರೇಂದ್ರ ಮೋದಿರವರು ಕಳೆದ ಹತ್ತು ವರ್ಷಗಳಿಂದ ಅವರು ಹೇಳಿದ್ದೇ ಒಂದು, ಅವ್ರು ಮಾಡ್ತಾ ಬಂದಿದ್ದೇ ಒಂದು. ಒಂದು ದೇಶದ ಜನಗೆ ಭರವಸೆ ಮೂಡಿಸ್ತಾ ಬರತಕ್ಕಂಥದ್ದು, ಹಿಂದ್ಗಡೆ ಪ್ರಜಾಪ್ರಭು ಪ್ರಭುತ್ವವನ್ನು ಹತ್ತಿಕ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಪ್ರಪಂಚದಲ್ಲಿ ಅತಿ ದೊಡ್ಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಏನು ನಾವು ಸಂವಿಧಾನವನ್ನು ಸ್ವೀಕಾರವನ್ನು ಮಾಡುತ್ತೇವೆ ನಮ್ಮ ದೇಶ, ಇವತ್ತವರೆಗೂ ಕೂಡ ಯಾರೂ ಕೂಡ ಯಾವುದೇ ಒಂದು ಕೇಂದ್ರ ಸರ್ಕಾರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವಿರೋಧ ಪಕ್ಷಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ವಿರೋಧ ಪಕ್ಷವನ್ನು ಹತ್ತಿಕ್ತಕ್ಕಂಥದ್ದು, ಹಣಿತಕ್ಕಂಥದ್ದು ಯಾರೂ ಕೂಡ ಮಾಡಿರಲಿಲ್ಲ. ಇವತ್ತು ನೋಡಿ, ಒಬ್ಬ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಜೈಲಿಗೆ ಸೇರಿರೋದು ಭಾರತದ ದೇಶದ ಸ್ವತಂತ್ರದ ನಂತರದ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿ. ಎಲ್ಲಿ ಹೊರ್ಟೋಗ್ತಾರೆ? ಇದು ನೀವು ಚುನಾವಣೆಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಅರ್ಥ ಆಗಲ್ವಾ? ಕಳೆದ ಬಾರಿ ದೆಹಲಿಯಲ್ಲಿ ಏಳಕ್ಕೆ ಏಳು ನೀವು ಸೋತದ್ರಿಂದ ನೀವು ಈ ರೀತಿಯ ತೀರ್ಮಾನಗಳನ್ನು ನೀವು ಮಾಡ್ತಾ ಇದ್ದೀರಿ ಅಂತೇಳಿ ಜನರಿಗೆ ಗೊತ್ತಾಗೋದಿಲ್ವಾ ಅನ್ನೋದನ್ನ ನಾನು ಪ್ರಶ್ನೆ ಕೇಳಬೇಕಾಗ್ತದೆ. ಸೊ ದೆಹಲಿಯಲ್ಲಿ ನೀವು ಗೆಲ್ಲಬೇಕು, ನಾ ಇವ್ರನ್ನ ಕೇಜ್ರಿವಾಲ್ ಅವ್ರನ್ನ ಅವ್ರನ್ನ ಇಮೇಜನ್ನ ಟಾರ್ನಿಷ್ ಮಾಡಬೇಕು. ನಾವು ಕೂಡ ಕಳೆದ ಒಂದು ಗಂಟೆಗಳ ಹಿಂದೆ ನಮ್ಮ ಎ ಐ ಸಿ ಸಿ ಮತ್ತು ರಾಜ್ಯ ವರಿಷ್ಠರುಗಳ ಆದೇಶದ ಮೇರೆಗೆ ನಾವು ಪ್ರತಿಭಟನೆ ಕೂಡ ನಾವು ಮಾಡಿದ್ದೀವಿ. ಸೊ ಹಾಗಾಗಿ ಬೇರೆ ರಾಜಕೀಯ ಪಕ್ಷಗಳ ನಾಯಕರುಗಳಿಗೆ ತಾವೇನು ಹೇಳಿದ್ರಿ, ಭಾಳಷ್ಟು ಜನ ಬರ್ತಾ ಇದ್ದಾರೆ ಮಾಜಿ ಶಾಸಕರುಗಳು ಅಂತೇಳಿ, ಅವ್ರಿಗೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ಈಗ ಇರ್ತಕ್ಕಂಥದ್ದು ಒಂದೇ ಬಾಗಿಲು, ಅದು ಕಾಂಗ್ರೆಸ್. ಕಾಂಗ್ರೆಸ್ಸಿಗೋಸ್ಕರ ಯಾರು ದೇಶದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇರ್ತದೆ ಅಂಥವರು ಕಾಂಗ್ರೆಸ್ಸಿಗೆ ಬರಬೇಕಾಗ್ತದೆ. ನಾವು ಅವರನ್ನು ಬಹಳ ಮುಕ್ತವಾಗಿ ಅವ್ರನ್ನ ಆಹ್ವಾನ ಮಾಡ್ತೀವಿ, ಅವ್ರು ಗೌರವಯುತವಾಗಿ ನಡೆಸ್ಕೊಳ್ತೀವಿ. ಮತ್ತು ಅವ್ರಿಗೆ ನಾನು ಸ್ವಾಗತವನ್ನು ಕೂಡ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಸ್ ಸಿ ವಿಭಾಗದಿಂದ ಎಲ್ಲರೂ ಕೂಡ ನನಗೆ ಸ್ನೇಹಿತರೇನೆ, ಅಪ್ಪಾಜಿಗೌಡರು, ಮರಿತಿಬ್ಬೇಗೌಡರು ಎಲ್ಲ ನನ್ನ ಜೊತೆ, ನಾನು ಕೂಡ ಶಾ ವಿಧಾನ ಪರಿಷತ್ತಲ್ಲಿದ್ದಾಗ ನಮ್ಮ ಜೊತೆಯಲ್ಲಿ ಇದ್ದಂಥವ್ರು. ಸೊ ಶ್ರೀನಿವಾಸ್ ಅವರು ನನಗಷ್ಟು ಪರಿಚಯ ನನಗೆ ಗೊತ್ತು, ಅವ್ರಿಗೆ ನನ್ನ ಬಗ್ಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಇವತ್ತು ಅವರೆಲ್ಲ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ, ನಿನ್ನೆನೂ ಕೂಡ ಡಿ ಕೆ ಸುರೇಶ್ ಅವರನ್ನು ಬೆಂಬಲಿಸಿ ಕೆಲವರು ರಾಮನಗರದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಯಾರೂ ಕೂಡ ನಿರೀಕ್ಷಣೆ ಮಾಡದೇ ಇರೋ ಮಟ್ಟದಲ್ಲಿ ಒಂದು ದೊಡ್ಡ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಇವರು ಇವ್ರ ಇವ್ರ ಕುಟುಂಬಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ದೇವೇಗೌಡರು ಅವ್ರ ಅಳಿಯನಿಗೆ ಮತ್ತು ಅವ್ರ ಮಗ ಹುಷಾರಾಗಿ ಬಂದಿದ್ದ ತಕ್ಷಣ ಮಂಡ್ಯದಲ್ಲಿ ನಿಲ್ಲೋದು, ಅವ್ರ ಮೊಮ್ಮಗ ನಿಲ್ಲೋದು, ಇದಕ್ಕೋಸ್ಕರ ನಾವು ಜೆ ಡಿ ಎಸ್ನ ಬಲಪಡಿಸ್ಬೇಕಾ ಬೇಕಾಗಿಲ್ಲ, ನಾವು ಮುಂದಿನ ದಿನದಲ್ಲಿ ನಾವು ನಮ್ಮ ತೀರ್ಮಾನ ಮಾಡೋಣ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಜನರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಪರಿವರ್ತನೆಗಳು ಆಗ್ತಾ ಇದೆ. ನನಗೆ ಅನಿಸೋ ಹಾಗೆ ಚುನಾವಣೆ ಒಳಗಡೆ ಭಾಳಷ್ಟು ಜನರ ಪರಿವರ್ತನೆಗಳು ಆಗಿ ಕಾಂಗ್ರೆಸ್ಸು ಭಾಳ ದೊಡ್ಡ ಒಂದು ಮಟ್ಟದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ರಾಜ್ಯದಿಂದ ಲೋಕಸಭೆಗೆ ಚುನಾಯಿತರಾಗಿ ಹೋಗೋದ್ರಲ್ಲಿ ಯಾವುದೇ ಥರದ ಸಂದೇಹ ಇಲ್ಲ ಸರ್. ಅಲ್ಲಿದ್ದವರ ಹೈಯೆಸ್ಟ್ ನಮ್ಮವರೇ ಸರ್. ಅಲ್ಲಿ ಇದ್ದ ನಾವು ಸಭೆ ಕರೆದಿದ್ವಿ, ಸಭೆ ಮುಗಿಸ್ಕೊಂಡು ಬಂದಂಥವ್ರೆಲ್ಲರೂ ಅಲ್ಲಿ ಬಂದಂಥವ್ರು ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟನ್ನು ಅದರಲ್ಲೂ ಬಂದಂಥವ್ರೆಲ್ಲ ನಾಯಕರುಗಳು, ಪದ ರಾಜ್ಯ ಮಟ್ಟದ ಪದಾಧಿಕಾರಿಗಳು.
ಒಟ್ಟಾರೆಯಾಗಿ S C K P C C S C ವಿಭಾಗದಿಂದ ಯಾವ ರೀತಿ ಖಂಡನೆ ಮಾಡ್ತೀರಾ? ಲಾಸ್ಟ್ ಮಾತು.
ಯಾವುದು ಸರ್?
ಕೇಂದ್ರ ಕೇಂದ್ರ ಸರ್ಕಾರದ ನಡೆ.
ಇಲ್ಲ, ಇದು ಚುನಾವಣೆ ಘೋಷಣೆ ಆದಮೇಲೆ ನೀತಿ ಸಂಹಿತೆ ಅಂದ್ರೆ ಏನು ಸರ್ ಅದು? ನೀತಿ ಸಂಹಿತೆ ಅಂತ ಹೇಳಿದ್ರೆ ಇದಕ್ಕೆ ಅಪ್ಲೈ ಆಗಲ್ವಾ ಹಂಗಿದ್ರೆ? ಏನು ನೀವು ಹಿಡಿದು ಹಿಡಿದು ವಿರೋಧ ಪಕ್ಷದವ್ರನ್ನೆಲ್ಲ ಜೈಲಿಗೆ ಹಾಕೋದಕ್ಕೆ ಏನೂ ಇಲ್ಲ, ಬೇರೆದಕ್ಕೆಲ್ಲದಕ್ಕೂ ನೀತಿ ಸಂಹಿತೆ ಅನ್ನೋದು ಏನಾದ್ರ ಅರ್ಥ ಆಗಿದ್ರೆ? ನೀತಿ ಸಂಹಿತೆ ಅಂತ ಹೇಳಿದ್ರೆ ಚುನಾವಣೆ ಪ್ರಕ್ರಿಯೆ ಮುಗಿದ್ಮೇಲೆ ನೀವೇನು ಬೇಕಾದ್ರೂ ಮಾಡಿ, ಕೋರ್ಟ್ ಇದೆ, ಕಾನೂನು ಇದೆ, ಅವ್ರು ಒಂಬತ್ತು ಬಾರಿ ನೋಟಿಸ್ ಕೊಟ್ಟರು ಬಂದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಹಾಗಿದ್ರೆ ಮೊದಲನೇ ಸರಿ ಎರಡನೇ ಸರಿ ಯಾಕೆ ನೀವು ಇಂಥ ಸೂಕ್ತವಾದಂಥ ಕ್ರಮ ನೀವು ತಗೊಳಕ್ಕಾಗಲಿಲ್ಲ? ಸೊ ಎಲ್ಲ ಕಾರಣಗಳಿಂದ ಇದು ನಿಮಗೆ ಚುನಾವಣೆ ಬಂದಿರೋದ್ರಿಂದ ಈ ಒಂಬತ್ತನೇ ಸರಿ ಬಂದಿಲ್ಲ ಅನ್ನೋದು ಬಂದಿದೆ. ಇನ್ನೂ ಇನ್ನೂ ಒಂಬತ್ತು ಸರಿ ಕಾಯ್ಬೋದಾಗಿತ್ತು, ನಿಮ್ಗೇನಾಗ್ತಿತ್ತು? ಸಿಟ್ಟಿಂಗ್ ಎಂ ಪಿ ಇವತ್ತು ಇದೇ ಒಂದು ಯಾವುದೋ ಒಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ರಾಜ್ಯ ಮಟ್ಟದ ಚುನಾವಣೆಗಳೇ ಗಮನ ಸೆಳೆಯುವಂಥ ಸಂದರ್ಭದಲ್ಲಿ ಒಂದು ದೇಶದ ದೊಡ್ಡ ವ್ಯವಸ್ಥೆ, ಇಡೀ ಪ್ರಪಂಚ ನಮ್ಮ ದೇಶದ ಕಡೆ ನೋಡ್ತಾ ಇರತಕ್ಕಂಥ ಇದರಲ್ಲಿ ಒಂದು ದ್ವೇಷದ ರಾಜಕಾರಣವನ್ನು ಈ ದೇಶದವ್ರು ಮಾಡ್ತಾ ಇದ್ದಾರೆ. ಅದು ನಮ್ಮ ಪಕ್ಷ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಇದು ದೇಶ ದ್ವೇಷ ಅಸೂಯೆಗಳಿಂದ ತುಂಬಿ ತುಳುಕ್ತಾ ಇದೆ ಅಂತಕ್ಕಂಥ ಸಂದೇಶ ವಿದೇಶಗಳಿಗೆ ಹೋಗಲ್ಲ ಸರ್ ಇದು. ಸೊ ಹಾಗಾಗಿ ನೀವೇ ಹೇಳ್ತೀರಿ ದೇಶ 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 ಅಂತೇಳಿ. ಸೊ ಹಾಗಾಗಿ ನಾನು ನಿಮಗೆ ಕೈ ಮುಗಿದು ಹೇಳ್ತೀನಿ, ಫಸ್ಟು ದೇಶದ ಬಗ್ಗೆ ಭಾರತ್ ಮಾತಾಕಿ ಜೈ ಅಂದ್ರೆ ಆಗೋದಿಲ್ಲ. ಎಲ್ಲರೂ ನಾವು ಭಾರತೀಯರ, ಭಾರತಾಂಬೆ ಮಕ್ಕಳು, ಎಲ್ರಿಗೂ ಇಲ್ಲಿ ಬದುಕ್ತಕ್ಕಂಥ ಹಕ್ಕಿದೆ. ನೀವೆಲ್ಲರೂ ತೇಜವಧೆ ಮಾಡ್ತಕ್ಕಂಥದ್ದು ಇವೆಲ್ಲ ಕೂಡ ಬಿಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯಪೂರ್ವಕವಾಗಿ ಹೇಳ್ತೀನಿ ಸರ್.